Pro kabaddi season ten ನ ಪರಿಪೂರ್ಣ ತಂಡ ಅಂದ್ರೆ ಅದು ನಮ್ಮ kannadiga coach B C Ramesh ಕಟ್ಟಿರುವಂತ ಪುಣೇರಿ ಪಲ್ಟನ್ ತಂಡ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ ನಿನ್ನೆಯ ಪಂದ್ಯ,
ಓಡ್ತಾ ಇರುವಂತ ಕುದುರೆಗೆ ಕಟ್ ಹಾಕೋಣ ಅಂತ ಬಂದಿದ್ದಾರೆ. ಬಟ್ ಇಲ್ಲಿ ಕಟ್ ಹಾಕಕ್ಕೆ ಬಂದವರೇ ಕಟ್ ಹಾಕ ಆಗಿದೆ.
ಗ್ರಿಪ್ಪು ಸಖತ್ತಾಗಿರುತ್ತೆ, ಒಳ್ಳೆ ಆಂಕಲ್ ಹೋಲ್ಡ್ ಬರುತ್ತೆ. ಅಸ್ಲಾಂ ಇನಾಮ್ದಾರ್ ರೇಡ್
ಸಿಂಹದ ಮರಿ ಸೈನ್ಯವನ್ನ ಕಟ್ಟಿರೋದು. ಓ
ಕೊಂಡು ಹೋಗ್ತಾ ಇದ್ದಾರೆ. ಈ ಬಾರಿ diving ankle hold, super tackle.
ಓಹೋ
Inamdar speed ಆಗಿ ಆಟ ಆಡ್ತಾರೆ, ತಮ್ಮ ಸ್ಪೀಡ್ ಅನ್ನ ತೋರಿಸ್ತಾರೆ. ಇಲ್ಲಿ ಔಟ್ ಆಗಿದ್ದಾರೆ. ಸೂಪರ್ ಟ್ಯಾಕಲ್ ಇಲ್ಲಿ ಬೇಗನೆ ರೈಡ್ ಹೋಗಿದ್ದಾರೆ. ಸೂಪರ್ ಟ್ಯಾಕಲ್ ಸಿಚುವೇಶನ್ ಅಲ್ಲಿ ಮತ್ತೆ ಡೈವಿಂಗ್ ಆಂಕಲ್ ಹೋಲ್ಡ್ ಬಂದಿದೆ, ಹೋಲ್ಡ್ ಬಂದಿದೆ. ರಿಲೀಸ್ ಆಗ್ತಾರ pardeep narwal? ನೋ ಚಾನ್ಸ್ ಕೊಡಲ್ಲ. ಸ್ಟ್ರಗಲ್ ನಡೀತಾ ಇದೆ, ರಿಲೀಸ್ ಮಾಡೋ ಪ್ರಯತ್ನ ಬರ್ತಾ ಇದೆ.
ಓ ಓ ಓ ಇನ್ನು ಸ್ಟ್ರಗಲ್ is on, struggle is on. ಓ, ಎಂತ ಒಂದು ರೇಡ್ ಇದು! ಎಲ್ರು ಎದ್ದು ನಿಂತು ಚಪ್ಪಾಳೆ ತಟ್ಟಬೇಕು ಈ ರಾಜನಿಗೆ.
ಇದು ಯು ಪಿ ಲೆಗ್ನ ಕೊನೆಯ ಪಂದ್ಯ ಆಗಿತ್ತು. ಇದು ಶಹೀದ್ ವಿಜಯ್ ಸಿಂಗ್ ಪ್ರತೀಕ್ ಕಾಂಪ್ಲೆಕ್ಸ್ನಲ್ಲಿ ನಡೆದಂತ ಪಂದ್ಯ. ಈ ಪಂದ್ಯದಲ್ಲಿ ಹೇಗೆ ಅಸ್ಲಾಂ ಇನಾಮ್ದಾರ್ ಹಾಗೆ ಮೊಹಮ್ಮದ್ ರಜಾ ಶಾರ್ದುಲು ಆಟವನ್ನು ಆಡಿದ್ರು, ಇದು ಯು ಪಿ ಯೋಧಾಸ್ ತಂಡವನ್ನು ಮಕಾಡೆ ಮಾಡ್ತು. ಯಾಕಂತ ಹೇಳಿದ್ರೆ ಯು ಪಿ ಯೋಧಾಸ್ನಲ್ಲಿರೋದು ಕ್ಯಾಪ್ಟನ್ pardeep narwal. pardeep narwal ಅಂದ್ರೆ ಡುಬ್ಕಿ ಕಿಂಗ್. ಸಾವಿರದ ಆರುನೂರಕ್ಕೂ ಹೆಚ್ಚು ರೇಡ್ ಪಾಯಿಂಟ್ಸ್ ಅನ್ನ pro kabaddi ಪಡ್ಕೊಂಡಿರುವಂತ ಏಕೈಕ ಪ್ಲೇಯರ್. ಹಾಗಾಗಿ ಈ ಪ್ಲೇಯರ್ ಪಡ್ಕೊಂಡಂತ ಒಂದು ಪಂದ್ಯ ನಿಜಕ್ಕೂ ಯು ಪಿ ಯೋಧಾಸ್ ಪರವಾಗಿರುತ್ತೆ ಅಂತ ಅನ್ಕೊಂಡಿದ್ರು. ಅದು ಕೂಡ ಹೋಮ್ ಕ್ರೌಡ್ ಇತ್ತು, ಹೋಮ್ ಸಪೋರ್ಟ್ ಇತ್ತು. ಆದ್ರೆ ಪುಣೇರಿ ಪಲ್ಟನ್ ಉಲ್ಟಾ ಪಲ್ಟಾ ಮಾಡಾಕ್ತು. ಯು ಪಿ ಯೋಧಾಸ್ ಲೆಕ್ಕಾಚಾರವನ್ನೇ ಬದಲಾಯಿಸ್ತು. ಇಲ್ಲಿ ಈ ಪಂದ್ಯದಲ್ಲಿ ಅಸ್ಲಂ ಇನಾಮ್ದಾರ್ ಮೊದಲ ಪಾಯಿಂಟ್ ಅನ್ನ ಟ್ಯಾಕಲ್ ಮೂಲಕ ಶುರು ಮಾಡಿದ್ರು. ರೈಡರ್ ಆಗಿ, ತಂಡದ ಕ್ಯಾಪ್ಟನ್ ಆಗಿ ಪುಣೇರಿ ಪಲ್ಟನ್ಗೆ ಟ್ಯಾಕಲ್ ಮೂಲಕ ಪಾಯಿಂಟ್ ಅನ್ನ ಶುರು ಮಾಡಿದಂತ ಅಸ್ಲಂ ಇನಾಮ್ದಾರ್ ಹನ್ನೊಂದು ಪಾಯಿಂಟ್ಸ್ ಅನ್ನ ಒಟ್ಟು ಪಡ್ಕೊಂಡ್ರು. ಇದರಲ್ಲಿ ರೈಡ್ ನಲ್ಲಿ ಎಂಟು ಪಾಯಿಂಟ್ಸ್ ಹಾಗೇನೆ ಟ್ಯಾಕಲ್ ನಲ್ಲಿ ಮೂರು ಪಾಯಿಂಟ್ಸ್ ಅನ್ನ ಪಡ್ಕೊಂಡ್ರೆ, ಇನ್ನ ಇರಾನ್ನ ಸ್ಟಾರ್ ಪ್ಲೇಯರ್ ಮೊಹಮ್ಮದ್ ರೆಜಾ ಶಾರ್ದಲು ಏಳು ಪಾಯಿಂಟ್ಸ್ ಅಂತ ತಗೊಂಡ್ರು. ಟ್ಯಾಕಲ್ ಅಲ್ಲಿ ಐದು ಹಾಗೆ ರೇಡ್ ಅಲ್ಲಿ ಎರಡು ಪಾಯಿಂಟ್ಸ್ ಅಂತ ತಗೊಂಡ್ರು. ಇಂಥ ಇಬ್ರು ಪ್ಲೇಯರ್ ಇದ್ರೆ ಸಾಕು, ಇಡೀ ತಂಡ ಸಮತೋಲಿತವಾಗಿರುತ್ತೆ. ಯಾಕಂದ್ರೆ ಅಸ್ಲಾಂ ಇನಾಮ್ದಾರ್ ಟ್ಯಾಕಲ್ ಕೂಡ ಮಾಡ್ತಾರೆ, ರೇಡ್ ಕೂಡ ಮಾಡ್ತಾರೆ. ಶಾರ್ದಲು ಕೂಡ ಇಲ್ಲಿ ರೇಡ್ ಕೂಡ ಮಾಡ್ತಾರೆ ಪರಿಸ್ಥಿತಿ ಬಂದ್ರೆ. ಆದ್ರೆ ಯು ಪಿ ಯೋಧಾಸ್ ಇವತ್ತಿನ ಪಂದ್ಯದಲ್ಲಿ ನಿಜಕ್ಕೂ ಪುಣೇರಿ ಪಲ್ಟನ್ಗೆ ಒಂದೆರಡು ಸಾರಿ ಶಾಕನ್ನು ಕೊಡ್ತು, ಲೀಡನ್ನು ಕೂಡ ತಗೊಳ್ಳುವ ಮಟ್ಟಿಗೆ ಹೋಯ್ತು. ಯಾಕೆಂದ್ರೆ ಇಡೀ ಸೀಸನ್ನಲ್ಲಿ ಪುಣೇರಿ ಪಲ್ಟನ್ ಆಡಿರುವಂಥ ಒಂಬತ್ತು ಪಂದ್ಯಗಳಲ್ಲಿ ಸೋತಿರೋದು ಒಂದೇ ಒಂದು ಪಂದ್ಯವನ್ನ. ಅಷ್ಟರ ಮಟ್ಟಿಗೆ ಪುಣೇರಿ ಪಲ್ಟನ್ ಸಮತೋಲಿತ ತಂಡ ಆಗಿದೆ. ಹಾಗೇನೆ ಪ್ರತಿ ಪಂದ್ಯವನ್ನು ಗೆಲ್ತಾ ಬರ್ತಾ ಇದೆ. ನಲವತ್ತ ನಾಲ್ಕು ಪಾಯಿಂಟ್ಸ್ಗಳನ್ನು ಇಟ್ಕೊಂಡು, ಅಂದ್ರೆ ಇಡೀ ಸೀಸನ್ನಲ್ಲೇ ನಲವತ್ತೊಂದು ಪಾಯಿಂಟ್ಗಳನ್ನ ಇಟ್ಕೊಂಡು ಪುಣೇರಿ ಪಲ್ಟನ್ ಸೀಸನ್ನಲ್ಲಿ ನಂಬರ್ ಒನ್ ತಂಡ ಆಗಿದೆ. ಕೇವಲ ಸೋತಿರೋದು ಒಂದೇ ಪಂದ್ಯ. ಈ ಯು ಪಿ ಯೋಧಾಸ್ ಮೇಲಿನ ಪಂದ್ಯದಲ್ಲಿ ನಿಜಕ್ಕೂ ಚಾಲೆಂಜ್ ಇತ್ತು. ಯು ಪಿ ಯೋಧಾಸ್ನ ಕ್ಯಾಪ್ಟನ್ pardeep narwal ಒಂದು ಸಂದರ್ಭದಲ್ಲಿ ಪುಣೇರಿ ಪಲ್ಟನ್ಗೆ ದೊಡ್ಡ ಶಾಕನ್ನೇ ಕೊಟ್ಟರು. ಅದು ಫಸ್ಟ್ ಹಾಫ್ ಕೊನೆಯಾಗುವ ವೇಳೆಯಲ್ಲಿ ಒಂದು ರೇಡ್ ಮಾಡಿದ್ರು. ಆ ರೇಡ್ನಲ್ಲಿ ತಂಡವನ್ನ ಅಂದ್ರೆ ಪುಣೇರಿ ಪಲ್ಟನ್ ಅನ್ನ ಆಲ್ಔಟ್ ಮಾಡಿ ತಂಡದ ಪಾಯಿಂಟ್ಸ್ ಅನ್ನ ಹೆಚ್ಚಿಸಿದ್ರು. ಅದಾದ ನಂತರ ಯು ಪಿ ಯೋಧಾಸ್ ತುಂಬಾ ಅದ್ಭುತವಾದ ಆಟವನ್ನು ಆಡೋಕೆ ಶುರು ಮಾಡ್ತು. ಆದ್ರೆ ಕೊನೆಯಲ್ಲಿ ಮತ್ತೆ ಯಾವಾಗ pardeep narwal ಪದೇ ಪದೇ ರೇಡ್ ನಲ್ಲಿ ಫೇಲ್ ಆದ್ರು, ಈ ಪುಣೇರಿ ಪಲ್ಟನ್ ಹಾಗೆ ಯು ಪಿ ಯೋಧಾಸ್ ನಡುವಿನ ಪಂದ್ಯದಲ್ಲಿ ಕೊನೆಯಲ್ಲಿ ಮೂವತ್ತೊಂದು ನಲವತ್ತು ಅಂತರದಿಂದ, ಅಂದ್ರೆ ಒಂಬತ್ತು ಪಾಯಿಂಟ್ಗಳ ಅಂತರದಿಂದ ಯು ಪಿ ಯೋಧಾಸ್ ಸೋಲು ಕಾಣಬೇಕಾಯ್ತು. ಪುಣೇರಿ ಪಲ್ಟನ್ ತಂಡ b c Ramesh ಕೋಚ್ ಆಗಿ ತಂಡವನ್ನ ತುಂಬಾ ಬ್ಯಾಲೆನ್ಸ್ಡ್ ಆದ ಟೀಮ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಬಾರಿ ಟೇಬಲ್ ಟಾಪರ್ ಆಗಿದ್ದಾರೆ ಪುಣೇರಿ ಪಲ್ಟನ್. ಈ ಸೀಸನ್ ನಲ್ಲಿ ಅವರನ್ನ ಸೋಲಿಸುವಂತ ತಂಡ ತುಂಬಾ ಕಷ್ಟ ಅಂತ ಅನಿಸ್ತಾ ಇದೆ. ಅಷ್ಟೊಂದು ಅದ್ಭುತವಾದ ಆಟವನ್ನ ಪುಣೇರಿ ಪಲ್ಟನ್ ಪ್ರದರ್ಶನ ಮಾಡ್ತಾ ಇದೆ.